ಈ ಜಗತ್ತಿನೊಳಗ ಯಾವ ಸಂಪತ್ತೂ ಆ ಹೆಣ್ಣಿನ ಜನ್ಮಕ್ಕೆ ಬರುವುದಿಲ್ಲ. ಒಂದು ಹೆಣ್ಣಿಗೆ ಬಹಳ ಅತ್ಯಂತ ಕಿಮ್ಮತ್ತಿನ ಸಂಪತ್ತು ಯಾವುದು ಅಂದ್ರೆ ಮುತ್ತೈದೆತನ. ನಿಮಗೆ ಹೇಳ್ತೀನಿ ನಾನು, ಗಂಡ ಹೋದ ಮ್ಯಾಗ ಹೆಣ್ಣಿನ ಬದುಕು ಹೆಂಗಾಗ್ತದ ಅಂತಂದ್ರ, ಈ ಸಮಾಜ ಹೆಂಗ ನೋಡುತ್ತದ ಅಂತಂದ್ರ, ಒಂದು ಚಲೋ ಕಾರ್ಯ ಆಗ್ಬೇಕಾದ್ರೆ ಮುತ್ತೈದಿನ ತುಂಬಿ ಕರೆದು ಉಡಿ ತುಂಬಿ ಆ ತಾಯಿಗೆ ಬಾಗಿನ ಕೊಟ್ಟು ಕಳಿಸ್ತೀವಿ ನಾವು. ಗಂಡ ಸತ್ತ ಮ್ಯಾಗ ಎಲ್ಲವನ್ನ ಕಳ್ಕೋಬೇಕಕ್ಕಿ, ಎಲ್ಲ ಸಂಪತ್ತು ಕಳ್ಕೋಬೇಕು, ಯಾವ ಶುಭ ಕಾರ್ಯಗಳಿಗೆ ಬರುವುದಿಲ್ಲ. ನಿಮಗ್ ಒಂದು ಮಾತು ಹೇಳ್ತೀನಿ, ಅದನ್ನೆಲ್ಲ ಬಿಸ್ತರಿಸಿ ಹೇಳೋಕ್ಕಿಂತನೂ, ಗಂಡ ಅನ್ನೋ ಬಂಗಾರ ಹೋದ ಮೇಲೆ ಅರ್ಗಕ್ಕೆ ಕಿಮ್ಮತ್ತಿಲ್ಲ. ಹೆಂಡತಿ ಅರ್ಗಿದ್ದಂಗ, ಗಂಡ ಬಂಗಾರ ಇದ್ದಂಗ. ಬಂಗಾರ ಹೋದ ಮೇಲೆ ಅರ್ಗಕ್ಕೆ ಕಿಮ್ಮತ್ತೇನು? ಆ ಅರ್ಗದ ಮ್ಯಾಗ ಬಂಗಾರ ಐತಂತಾನೆ ಅರಗ ಒಳಗ ಚಂದ ಕುಂತದ, ಬಹಳ ಕಿಮ್ಮತ್ ಅನಿಸ್ಕೊಂತೈತಿ. ಬಂಗಾರ ಮ್ಯಾಗಿನ ಬಂಗಾರ ಹೋಯ್ತು ಅಂದ್ರೆ ಅರ್ಗ ಯಾರು ಕೊಳ್ಳಾಗ ಹಾಕೊಳಂಗಿಲ್ಲ, ಇಟ್ಕೊಂಡು ಅಡ್ಡಾಡಂಗಿಲ್ಲ. ಎಷ್ಟು ಕೆಟ್ಟಲ್ಲ ಇದು. ಒಬ್ಬ ಹೆಣ್ಮಗಳು ದೇವರ ಬಳಿ ಬೇಡ್ಕೊಂತಾಳಂತ, ಯಪ್ಪ ನನಗ್ ಸಾವು ಕೊಡೋದು ನಿಶ್ಚಿತ ಅಂದ ಮ್ಯಾಗ ನನ್ನ ಸಾವು ಹೆಂಗಿರಬೇಕು ಅಂದ್ರೆ ನನ್ನ ಮುತ್ತೈದೆ ತಂದು ಜೊತೆಗೇನೆ ನನ್ನ ಸಾವು ಬರಬೇಕು ಅಂತ ಬೇಡ್ಕೊಂತಾಳಂತ. ಬೆನಕಪ್ಪನ ಹೆಂಡತಿಗೆ ಇಂಥ ಸಂಕಟ ಆಯ್ತು ಗಂಡನ ಕಳ್ಕೊಂಡು. ಅತ್ಲು ಕರ್ಲು. ಆದ್ರೆ ಭಗವಂತನ ಸೃಷ್ಟಿ ಹೆಂಗ ಅಂದ್ರೆ ಒಮ್ಮೆ ಜೀವ ಹೋದ ಮ್ಯಾಗ ಬಂದದ್ದು ಇತಿಹಾಸನೇ ಇಲ್ಲ. ಆದ್ರೆ ಶರಣರ ಪುರಾಣದೊಳಗೆ ಬಹಳ ಆಗ್ಯಾವಂತಾವು. ಒಮ್ಮೆ ಕಲಬುರಗಿ ಶರಣಪ್ಪನವ್ರ ಪುರಾಣದಾಗ ಬರ್ತದ, ಬ್ರಾಹ್ಮಣರವರು ಗಂಡ ಸತ್ತಿರ್ತಾನ, ಮಕ್ಕಳು ಇದ್ದಿದ್ದಿಲ್ಲ ಅಕ್ಕಿಗೆ. ಆ ಗಂಡನ ಹೆಣ ತಗೊಂಡು ಹೋಗೋ ಮುಂದಾಗ ಶರಣರು ಎದುರಿಗೆ ಬರ್ತಾರ. ಕಲಬುರಗಿ ಶರಣ ಬಸಪ್ಪನವರು ಕಲಬುರಗಿಯಾಗ ಇದು ಎದುರಿಗೆ ಬರ್ತಾರ. ಆ ಹೆಣ್ಮಗಳಿಗೆ ಶರಣ ಬಸಪ್ಪನವ್ರ ಬಗ್ಗೆ ಬಹಳ ಚಲೋ ಗೊತ್ತಿರ್ತೈತಿ. ಆಕಿ ಶರಣಪ್ಪನವ್ರು ನೋಡಿದ ಉಳನೆ ಓಡ್ ಹೋಗಿ ಕಾಲ್ ಹಿಡ್ಕೊಂತಾಳ. ಯಪ್ಪ ನನ್ನ ಗಂಡ ಹೋದ, ನನ್ನ ಮುತ್ತೈದೆತನ ಹೋಯ್ತು, ನನ್ನ ಬದುಕು ಹಾಳಾಯ್ತು ಅಂತ ಹೋಗಿ ಶರಣರ ಕಾಲು ಹಿಡ್ಕೊಳ್ಳೋ ಮುಂದಾಗ ಶರಣರು ಏನ್ ಆಶೀರ್ವಾದ ಮಾಡಿದ್ರಂತ, ಯವ್ವ ವರ್ಷ ತುಂಬುದ್ರಾಗ ನಿನಗ್ ಮಕ್ಕಳಾಗ್ತಾ ಹೋಗು ಅಂದ್ರಂತ. ಗಂಡನ ಹೆಣ ಹೊಂಟದ, ಗಂಡನ ಹೆಣ ಕುಣಿಗ್ ಹೊಂಟದ. ಕುಣಿಗ್ ಹೋಗೋ ಮುಂದಾಗ ಹೆಣ್ಮಗಳು ಬಂದು ನಮಸ್ಕಾರ ಮಾಡಿದಾಗ ಕಲಬುರಗಿ ಶರಣಪ್ಪನವ್ರ ಅಂತಾರ, ವರ್ಷ ತುಂಬುದ್ರಾಗ ನಿನಗ ಮಕ್ಕಳಾಗ್ತಾವ ಹೋಗು ಅಂದ್ರು. ಅಲ್ಲಿದ್ದ ಮಂದಿಗೆ ಹುಚ್ಚದ ನೀವು ಅಂದ್ರು. ಏನು ಮಾತಾಡಕತ್ತ ನಾನು ಪರಿಜ್ಞಾನ ರೈತಿಲ್ಲಿ, ಇವ ಹೆಂಗ್ ದೊಡ್ಡವ, ಇವ ಹೆಂಗ್ ಶರಣ. ಶರಣರ ಲೀಲಾ ನರರೇನು ಬಲ್ಲರು ಅಂತ ಹೇಳ್ತಾರೆ. ಶರಣರ ಲೀಲಾ ನರರೇನು ಬಲ್ಲರು.
ಆ ಹೆಣ್ಮಗಳಿಗೆ ದಿಗಲು ಬಡ್ದಂಗಾಯ್ತು. ಆಕಿ ಅಟ್ ಹೇಳಿ ಶರಣರು ಹೋದ್ರು. ಆ ಹೆಣ್ಮಗಳು ಗಂಡನ ಹೆಣದ ಮುಂದೆ ಹೊಂಟ್ಲು. ಆಕಿಗೇನ್ ಅನ್ನಿಸ್ತು, ಸಮಾಧಾನ ಮಾಡಕ್ ಹೇಳಿರ್ಬೇಕು ನನ್ನ ಅಂತ ತಿಳ್ಕೊಂಡು ಗಂಡನ ಹೆಣದ ಮುಂದೆ ಹೊಂಟ್ಲು. ಆ ಹೆಣ ತಗೊಂಡು ಬಂದು ಕಟ್ಟಿಗೆ ರೆಡಿ ಆಗ್ಯಾವ, ಬಂದು ಬಳಗದವ್ರು ಬಂದಾರ. ಇನ್ನೊಂದು ಹತ್ತು ನಿಮಿಷ ಆದ್ರೆ ಅವನು ಚಿತಿ ಕೊಡ್ತಾರ, ಬೆಂಕಿ ಹಚ್ಚತಾರ ಅವನಿಗೆ. ನಿಮಗ ಆಶ್ಚರ್ಯ ಹೇಳ್ತೇನೆ, ಹೋಗಿ ಹೆಣ ಈ ಬ್ರಾಹ್ಮಣರ ಹೆಣಗಳನ್ನು ಅಡ್ಡ ಮನಗಿಸ್ಕೊಂಡು ಹೋಗ್ತಾವ. ನಮ್ಮ ಮಂದ್ಯಾಗ ಕುಂದ್ರಸ್ತಾವ, ಅವ್ರ ಮಂದ್ಯಾಗ ಮನಗಿಸಿ ಒಯ್ತಾರ. ಹೋಗಿ ಆ ಕಟ್ಟು ತೆಳಗಿಟ್ರು, ಅದು ಚಟ್ಟ ತೆಳಗಿಟ್ರು. ಕೈ ಮಿಸ್ಕೆಡ್ಸಕತ್ ನಾವ, ಕೈ ಮಿಸ್ಕೆಡ್ಸಕತ್ ಕೂಡಲೇ ಕೂಡಿದ ಮಂದಿ ನೀ ಓಡು ನಾ ಓಡು ಪಾಡಲ್ ಪಡ ಬಿಡೋಗ್ಬಿಟ್ರು. ಬಾಯಾಗ ಅಕ್ಕಿ ಕಾಳಾಕ್ಯಾರಿ. ಬೆಳತನ ನಿದ್ದಿಗಟ್ಟಾಳ ಹೆಣ್ಮಗಳು, ಬೆಳತನ ಹತ್ತಾಳ. ಒಂದು ದಿವಸ ಆಗ್ಯದ ಅವ ಸತ್ತು. ಆ ಚಿತಿಗೆ ತಂದು ಗುಳನೆ ಆ ಸಮಾಧಿ ತಂದು ಅದನ್ನ ಏನ್ ಬೆಂಕಿಗೆ ಸುಡ್ಬೇಕಂತಂದಾರ, ಅಲ್ಲಿ ಬಂದು ಕೈ ಎಳಗಾಡ್ಸಕತ್ತ. ಹೆಣ್ಮಗಳು ಹೂಹಾರಿ ಬಾಯಾಗಿನ ಅಕ್ಕಿ ತೆಗೆದು ಎಲ್ಲ ಹಚ್ಚಿದ ಕುಂಕುಮ ಪಂಕುಮ ಎಲ್ಲ ತನ್ನ ಸೆರಗು ತಗೊಂಡು ಒರೆಸಿ ಒಟ್ಟು ಕಟ್ಟು ಬಿಚ್ಚಿದ್ಲು. ಬಿಚ್ಚಿದ ಗುಳೆ ಗೋಣ್ ಅಳಿಗಾಡ್ಸಕತ್ತ. ಹಿಂಗ್ ಹಿಡಿದು ಗಂಡನ ಗೋಣ್ ಅಳಿಗಾಡಿಸಿದ್ಲು. ಆ ಅವ್ರ ಮಂದ್ಯಾಗಿ ಗಡಿಗೆ ತರ್ತಾರ, ಗಡಿಗೆ ಗಡಿಗ್ಯಾಗ ನೀರ್ ತಗೊಂಡು ಹಿಂಗ್ ಸುತ್ತರಿತಾರ. ಆ ಗಡಿಗ್ಯಾಗ ನೀರ್ ತಗೊಂಡು ಮುಖಕ್ಕೆ ಹೊಡೆದ್ರ ಸತ್ತು ಒಂದು ದಿವಸದ ಹಿಂದೆ ಸತ್ತ ಮನುಷ್ಯ ಎದ್ದು ಕುಂತ. ಹೆಣ್ಮಗಳು ಗಾಬರಿ ಆದ್ಲು. ಏನಾಯ್ತು ಅಂದ್ಲು. ನೀ ಮಾಡಿದ್ ನಾಟಕನ ಅಂದ್ಲಕ್ಕಿ ಗಂಡಗ. ಇಲ್ಲ ನಾಟಕ ಅಲ್ಲ, ನಾ ಖರೆ ಸತ್ತಿದ್ಯಾ, ಯಾರೋ ಒಬ್ಬ ಮಹಾತ್ಮ ಬಂದು ನನಗೆ ಹೊಳ್ಳಿ ನೀ ಬದುಕು, ನಾ ಆಶೀರ್ವಾದ ಮಾಡೀನಿ ಅಂತ ಕರ್ಕೊಂಡು ಬಂದ ಅಂತಂದ್ರು. ಇಬ್ರು ಗಂಡ ಹೆಂಡತಿ ಶರಣಪ್ಪನವ್ರ ಮಠಕ್ಕೆ ಬಂದ್ರ ಶರಣರು ಹೇಳಿದಂಗ ಆಕಿ ಹೆಣ್ಮಗಳಿಗೆ ಒಂದು ವರ್ಷದಾಗ ಗಂಡಸ ಮಗ ಆಯ್ತು, ಗಂಡ ಸಂತಾನ ಆಯ್ತು ಅಂತ ಪುರಾಣದೊಳಗೆ ಬರ್ತದೆ. ಆ ಬೆನಕಪ್ಪನ ಹೆಂಡತಿ ಆತ್ಲು, ಕರೆದ್ಲು, ಗಂಡನ್ ಮಣ್ಣು ಕೊಟ್ಲು. ಮರುದಿವ್ಸ ಸಿದ್ಧಾರೂಢರ ಮಠಕ್ಕೆ ಬಂದು ಹೆಂಗ ಆತ್ಲಲ್ಲ ಆಕಿ, ಯಪ್ಪ ಬೇಡಿದವರಿಗೆ ಬೇಡಿದ್ದ ಕೊಟ್ಟಿದ್ಯಪ್ಪ, ನನ್ನ ಹಣೆ ಬಾರಿ ಎಟ್ಟು ಸುಮಾರಿಯಪ್ಪ, ನನಗೆ ಯಾಕೆ ಇಂಥದ್ದು ಕೊಟ್ಟೆಯಪ್ಪ ನೀನು ಅಂದ್ಲಕ್ಕಿ. ಸಿದ್ಧಾರೂಢರು ಹೇಳಿದ್ರು, ತಾಯಿ ನಿನ್ನ ಸಂಕಟ, ನಿನ್ನ ನೋವು, ನಿನ್ನ ಕಷ್ಟ ನನಗೆ ಅರ್ಥ ಆಗುತ್ತವ, ಆದ್ರ ದೈವ ಬರ್ದಿದ್ದು ವಿಧಿ ಬರ್ದಿದ್ದನ್ನು ನಾವು ಅನುಭವಿಸಬೇಕವ, ನೀ ಗಟ್ಟಿ ಆಗಬೇಕವ, ಯಾರಿಗೆ ಯಾರು ಶಾಶ್ವತ ಇಲ್ಲ ತಂಗಿ. ಯಪ್ಪ ನನಗಿನ್ನು ಇನ್ನು ಬದುಕಿಗೆ ಹೆಂಗ, ನನ್ನ ಜೊತೆಗೆ ಏನು, ನಾ ಹೆಂಗ ಬದುಕ್ಲಿ ಅಂದ್ರೆ ಸಿದ್ಧಾರೂಢರು ಹೇಳ್ತಾರ, ಏನೂ ಇಲ್ಲ ಅಂತ ಯಾಕೆ ಅನ್ಕೊಂತೀರಿ? ಏಯ್ ಟಪಿಗಿ, ಏನೂ ಇಲ್ಲ ಅಂತ ಯಾಕೆ ಅನ್ಕೊಂತೀರಿ? ನಾವು ಕೇಳು ಶಾಸ್ತ್ರ ದಿನ ಬಂದು ಕೇಳು, ಶಾಸ್ತ್ರ ಬಂತು ಅಂದ್ರೆ ನಿನಗೆಲ್ಲ ಹಿಡಿ ಬಂದು ಬಳಗ ಸಂಬಂಧಿಕರು ಎಲ್ಲನೂ ಸಿಕ್ಕಂಗ ಆಗ್ತದ, ನಿನ್ನ ಜನ್ಮ ಮೋಕ್ಷ ಆಗ್ತದ, ಬಂದು ಕುಂತು ಶಾಸ್ತ್ರ ಕೇಳು ಹೋಗ ಹುಚ್ಚಿ ಅಂತ ಬೈತಾ ಬೈದು ಕಳಿಸಿದ್ರು. ಆ ಹೆಣ್ಮಗಳು ಶಾಸ್ತ್ರ ಕೇಳಾಕತ್ಲು. ಆಧ್ಯಾತ್ಮಕ್ಕೆ ಬಂದ ಮ್ಯಾಗ, ಆಧ್ಯಾತ್ಮದ ಒಲವು ಬಂದ ಮ್ಯಾಗ ಆ ಹೆಣ್ಮಗಳಿಗೆ ಅನಿಸ್ತು, ಯಪ್ಪ ಖರೆ ಐತೆಪ್ಪ, ನಮಗೂ ಗೊತ್ತೈತಿ ಇದು.
ನಮಗೂ ಗೊತ್ತೈತಿ, ಯಾರಿಗ್ಯಾರು ಸಂಬಂಧ ಇಲ್ಲ, ಯಾರಿಗ್ಯಾರು ನನ್ನವ್ರಿಲ್ಲ, ನಮಗೂ ಗೊತ್ತೈತಿ. ಅದು ಯಾವಾಗ ಯಾರು ಇದ್ರನ್ನವ್ರು ಹೇಳ್ತಾರೋ ಅವಾಗ ಅಟ್ಟ ಬರ್ತೈತಿ, ಮತ್ತು ಇದು ಮುಂದುಗಳೇ ಮರ್ತುಗಳೇ ಜೀವನ ನಡೀದ ಹಿಂಗಿದು. ನಿಮಗೊಂದು ಮಾತು ಹೇಳ್ತೀನಿ ನಾನು, ಮೊನ್ನೆನೂ ಹೇಳಿನಿ, ಆದ್ರೆ ಇವತ್ತೊಮ್ಮೆ ನೆನಪು ಮಾಡ್ತೀನಿ ನಿಮಗ. ಮೊನ್ನೆ ಮೊನ್ನೆ ಒಂದು ಜಡ್ಡ ಬಂತು, ಕೋವಿಡ್ ಅನ್ನೋ ಜಡ್ಡ, ಎಂಥ ಪಾಠ ಕಲಿಸ್ಕೊಡ್ತು ಮನುಷ್ಯಾಗದು. ನನ್ನವ್ರು ಅನಿಸ್ಕೊಂಡವ್ರು ಯಾರು ಮಣ್ಣು ಕೊಡಾಕ್ ಬರ್ಲಿಲ್ಲ, ಮುಖ ನೋಡಾಕ್ ಬರ್ಲಿಲ್ಲ. ಯಾರ ಮಗ್ಗಲ್ ನಿಂತು ಕೆಮ್ಮಿದ್ರೆ ಅಷ್ಟು ದೂರ ಓಡಕ್ಕಿದ್ರು. ಗುಲ್ಬರ್ಗದಾಗ ಒಮ್ಮೆ ಆಗಿದ್ದಿದ್ದು, ಬಸ್ ಸ್ಟ್ಯಾಂಡ್ಯಾಗ ಒಬ್ಬ ಯಾವನ ಕೆಮ್ಮಿಂದಂತ ಕೆಮ್ಮಿದವನು ಕರ್ಕೊಂಡೋಗಿ ದವಾಖಾನಿಗೆ ಅಡ್ಮಿಟ್ ಮಾಡಿದ್ರು. ಆ ಮೊಮೆಂಟ್ನ್ಯಾಗ ಕೆಮ್ಮೋರ್ ಸಮೇತ ಹಂಚಿಬಿಟ್ರು. ಹಾ, ಕೆಮ್ಮವ್ರು ಹೆಂಗ್ ಕೆಮ್ಮತಿದ್ದಂದ್ರೆ ಬಾಯಿ ಗರ್ಬಿ ಕಟ್ಕೊಂಡು ಒಳಗೆ ಟಸಂಗನ ಟಸಂಗನ ಬರೋರು. ಮಂದಿ ಮುಂದೆ ಕೆಮ್ಮಿದ್ರೆ ಅವನ ಬಲ್ಲಿ ಯಾರು ಬರ್ತಿದ್ದಿಲ್ಲ. ಎಷ್ಟು ಜೀವನ ವಿಚಿತ್ರ ಐತೆ ಅನ್ನೋದಕ್ಕೆ ಇವೆಲ್ಲ ನಿದರ್ಶನಗಳು. ಸಿದ್ಧಾರೂಢರ ಬದುಕಿನೊಳಗ ಎಂತೆಂಥ ವಿಚಿತ್ರ ಪವಾಡಗಳು ನಡೀತಾವ ಅನ್ನೋದಕ್ಕನ ಎಷ್ಟು ಅನಂತ ಪವಾಡಗಳನ್ನ ಮಾಡ್ತಾರೆ ಸಿದ್ಧಾರೂಢರು. ಸಿದ್ಧಾರೂಢರ ಪ್ರಭಾವಕ್ಕೊಳಗಾಗಿ ಬಹಳಷ್ಟು ಜನ ಬರ್ತಾರೆ, ಬಹಳಷ್ಟು ಜನ ಬರ್ತಾರ. ಅದೇ ಹುಬ್ಬಳ್ಳಿಯೊಳಗ ಎಲ್ಲ ಜನ ಕೂಡಿ ಗೌರಿ ಜಾತ್ರೆ ಮಾಡ್ಬೇಕು, ತೇರ್ ಎಳಿಬೇಕು ಅಂತ ತಿಳ್ಕೊಂಡು ತೇರ್ ನಿರ್ಮಾಣ ಮಾಡ್ತಾರ. ತೇರ್ ನಿರ್ಮಾಣ ಮಾಡಿ ತೇರಿನೊಳಗ ಉತ್ಸವ ಮೂರ್ತಿಯಾಗಿ ಏನನ್ನ ಕುಂದ್ರಿಸ್ಬೇಕು ಅಂತ ವಿಚಾರ ಬಂದಾಗ ಸಿದ್ಧಾರೂಢರು ಬಹಳ ಜನ ಭಕ್ತರು ಆ ಕಮಿಟಿಯಾಗಿದ್ರು. ಅವ್ರೇನಂದ್ರು, ನಮ್ಮ ಬಲ್ಲಿ ನಡೆದಾಡೋ ದೇವ್ರ ಐತಿ, ನಡೆದಾಡೋ ದೇವ್ರಿದ್ದಾಗ ಇನ್ನೊಂದು ದೇವ್ರ ಮೂರ್ತಿ ಯಾಕ, ಅಪ್ಪನ ಕುಂದ್ರಸೋನು, ಸಿದ್ಧಾರೂಢನ್ನ ಕುಂದ್ರಸೋನು ಅಂತೇಳಿ ಸಿದ್ಧಾರೂಢರ ಬಲ್ಲಿ ಬಂದ್ರು. ಯಪ್ಪ, ಏಳು ಕಳಸದ ತೇರನ್ನ ಮಾಡೀವಿಯಪ್ಪ, ಆ ತೇರಿನೊಳಗೆ ನೀನ್ ಬಂದು ಕೂಡ್ಬೇಕಪ್ಪ ಅಂದ್ರು. ಸಿದ್ಧಾರೂಢರವ್ರಿಗೆ ಎಂತ ಚಲೋ ಮಾತು ಹೇಳ್ತಾರ, ಕಟ್ಟಿಗಿದ್ಲೇ ಮಾಡಿದ್ದು ಕೆಪ್ಪಣದ್ಲೇ ಮಾಡಿದ್ರೆ ತೇರಲ್ಲೋ, ದೇವ್ರು ಕೊಟ್ಟ ಈ ತೇರನ್ನು ಎಳಿಬೇಕಪ್ಪ ಅಂತ ಹೇಳಿದ್ರು ಅವ್ರಿಗೆ. ಅವ್ರಿಗೆ ತಿಳಿಲಿಲ್ಲ ಅದು. ಈ ದೇಹ ಅನ್ನೋದೊಂದು ತೇರ ಇದು, ಇದನ್ನು ಎಳಿಬೇಕಲ್ಲಪ್ಪ ಅಂದ್ರು. ತಿಳಿಲಿಲ್ಲ. ಒತ್ತಾಯ ಮಾಡಿ ಇಲ್ಲಪ್ಪ ನೀವು ಬರಬೇಕಪ್ಪ ಅಂತೇಳಿ ಕರ್ಕೊಂಡು ಹೋಗಿ ಸಿದ್ಧಾರೂಢರನ್ನ ಇಂಥ ದಿವಸ ತೇರು ಅಂತ ನಿರ್ಣಯ ಮಾಡಿದ್ರು. ನಿರ್ಣಯ ಮಾಡಿ ಸಿದ್ಧಾರೂಢರಿಗೆ ಮೊಟ್ಟ ಮೊದಲ ಬಾರಿಗೆ ಮೊಟ್ಟ ಮೊದಲ ಬಾರಿಗೆ ರೇಷ್ಮೆ ಮಡಿಯನ್ನು ಉಡಿಸಿ ಸಿದ್ಧಾರೂಢರ ತಲೆ ಮೇಲೆ ಹೂವ ಹಾಕಿ ಅತ್ಯಂತ ಅಲಂಕಾರದಿಂದ ತೇರಿನೊಳಗೆ ಕುಂದಿರ್ಸ್ತಾರ. ಆದ್ರೆ ಸಿದ್ಧಾರೂಢರಂದ್ರಂತ, ಈ ಯಾವ ರೇಷ್ಮೆ ಮಡಿನೂ ನನಗೆ ಏನ್ ಮಾಡೋದಪ್ಪ, ಸುಮ್ಮನೆ ನಿಮ್ಮ ಸಮಾಧಾನಕ್ಕೆ ಮ್ಯಾಲ ಹಾಕೊಳಕತ್ತೀನಿ ಅಂತ ತಿಳ್ಕೊಂಡು ತೇರಿನ ಉತ್ಸವ ಸಾಗಿಸ್ತಾರ. ನೋಡ್ರಿ, ಬದುಕಿದ್ದು ಸಮಾಜಕ್ಕ ಬದುಕಿದ್ರು ಅವರು, ಬದುಕಿದ್ದು ಭಕ್ತರಿಗಾಗೆ ಬದುಕಿದ್ರು, ಬದುಕಿದ್ದು ಸಹಿತ ಈ ಜಗತ್ತಿನೊಳಗ ಶರಣರು ಮಹಾತ್ಮರು ಯೋಗಿಗಳು ಅನಿಸ್ಕೊಂಡವರು ಈ ಸಮಾಜಕ್ಕೆ ಬದುಕ್ಯಾರ ಅಂತ ತಿಳ್ಕೊಂಡು ಅವ್ರು ದೊಡ್ಡವರಾಗ್ಯಾರ. ನಮ್ಮ ಮನೆಗಾಗಿ ನಾವು ಬದುಕಿದ್ರೆ ನಮ್ಮ ಮನ್ಯಾಗ ಒಂದು ಗಾಡಿಗೆ ಫೋಟೋ ನಾವು ಅಷ್ಟ. ಆದ್ರೆ ಸಮಾಜಕ್ಕಾಗಿ ಬದುಕಿದ್ರ ಸಮಾಜಕ್ಕಾಗಿ ಬದುಕಿದ್ರ ಏನು ಬೇಕಾದರೂ ಸಹಿತ ಆಗಿ ಹೋಗುತ್ತದೆ. ನಿಮಗೆ ಹೇಳ್ತೀನಿ ನಾನು, ಸಮಾಜಕ್ಕೆ ಯಾರು ತನು ಮನ ಧನ ಕೊಡ್ತಾರೋ ಅವ್ರು ಈ ಜಗತ್ತಿನೊಳಗೆ ಬಹಳ ದೊಡ್ಡವರಾಗ್ಯಾರ. ನಿಮ್ಗೆ ಗೊತ್ತಿರ್ಲಿ, ಇದೇ ಜಿಲ್ಲೆಯೊಳಗ ಬಂತನಾಳದ ಸಂಗನ ಬಸವ ಶಿವಗಳು ಅಂತ ಆಗಿ ಹೋದ್ರು. ಅವರು ಬಿಜಾಪುರದೊಳಗ ಒಬ್ಬ ದೊಡ್ಡ ಸಾಹುಕಾರ್ತಿ ಹೆಣ್ಮಗಳು, ಆ ಹೆಣ್ಮಗಳ ಮನೆಗೆ ಆಳ್ ಕೊಟ್ಟು ಕಳಿಸ್ತಾರ. ಎಂತ ಕಾಲ ಅಂತಂದ್ರೆ ಬಂತನಾಳ್ ಅಜ್ಜ ಅವ್ರು ಬರ್ತಾರಂದ್ರ ಬಂಡಿ ಕಟ್ಕೊಂಡು ಬಂದು ನೋಡ್ತಿದ್ರು, ಅಂತ ಕಾಲಘಟ್ಟದು. ಒಬ್ಬ ಹೆಣ್ಮಗಳ ಮನೆಗೆ ಒಂದು ಆಳು ಕೊಟ್ಟು ಕಳಿಸಿದ್ರು, ಯವ್ವ ನಾಳೆಗೆ ಬಂತನಾಳ್ ಅಪ್ಪಗಳು ಬಂದು ನಿನ್ನ ಮನ್ಯಾಗ ಪೂಜೆ ಮಾಡ್ಕೊಂತಾರ ಅಂದ್ರು. ಹೆಣ್ಮಗಳಿಗೆ ಗಾಬರಿ ಆಯ್ತು. ಹುಡುಕಿದ್ರೆ ಸಿಗಂಗಿಲ್ಲ, ನೋಡಿದ್ರೆ ಸಿಗಂಗಿಲ್ಲ, ಅಂತವ್ರು ತಾವೇ ಆಳು ಕೊಟ್ಟು ಕಳಿಸಿ ನನ್ನ ಮನೆಗೆ ಬರ್ತೀನಿ ಅಂದಾರ ಅಂದ್ಮ್ಯಾಗ ಯಾರು ಬ್ಯಾಡ ಅಂತಾರೆಯಪ್ಪ, ಬರೋ ಲೆಕ್ಕ. ಅವ ಏನು ಬಂದವಿದ್ದ ಅವ ಹೇಳ್ದ, ನಾಳೆಗ್ ಮುಂಜಾನೆ ಒಂಬತ್ತು ಗಂಟೆಗೆ ಅಜ್ಜವ್ರು ಬರ್ತಾರಂತ ಹೇಳ್ದ. ಆಯ್ತು ಅಂತ ತಿಳ್ಕೊಂಡು ಆ ಹೆಣ್ಮಗಳು, ಬಹಳ ದೊಡ್ಡ ಶ್ರೀಮಂತ ಹೆಣ್ಮಗಳು, ಹೂವ ಚಲೋ ಬಿಂದಿಯಾಗ ನೀರು, ಒಬ್ಬ ಗುರು ಬರ್ತಾನ ಒಬ್ಬ ಯೋಗಿ ಬರ್ತಾನ ಅಂದ್ರೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ನಿಂತಿದ್ಲು. ಬಂತನಾಳ್ ಅಜ್ಜವ್ರು ಕರೆಕ್ಟ್ ಹೇಳ್ದಂಗೆ ಒಂಬತ್ತು ಗಂಟೆಗೆ ಬಂದ್ರು. ಬಂದ್ರು ಬಂದು ಪಾದದ ಮ್ಯಾಗ ನೀರ್ ಹಾಕಿ ಒಳಗ್ ಕರ್ಕೋಬೇಕು. ಇನ್ನೇನು ಯಪ್ಪ ದಯಮಾಡಿಸ್ರಿ ಅಂದ್ಲು. ಯವ್ವ ನಾ ಒಂದ್ ಮಾತು ಕೇಳ್ತೀನಿ, ಅದನ್ನ ನೀ ಕೊಡ್ತೀನಿ ಅಂದ್ರೆ ಒಳಗ್ ಬರ್ತೀನಿ, ಇಲ್ಲ ಅಂದ್ರೆ ನಾವು ಹಳ್ಳಿ ಹೋಗ್ತೀನಿ ಅಂದ್ರು. ಆ ಹೆಣ್ಮಗಳಿಗೆ ದಿಗಿಲು ಬಡದ್ ಬಿಡ್ತು. ಇವ್ರನ್ನ ನಾ ಹೋಗಿ ಬರ್ರಿ ಅಂತ ಕರೆದಿಲ್ಲ, ತಾವ ಬರ್ತೀನಿ ಅಂತಂದಾರ. ಬಂದ ಮ್ಯಾಗ ಇಲ್ಲಿ ಮನಿ ಬಾಗಿಲಿಗೆ ಬಂದು ನಾ ಒಂದು ಕೇಳ್ತೀನಿ ಕೊಡ್ತೀನಿ ಅವ್ವ ಅಂತಂದಾಗ ಹೆಣ್ಮಗಳು ಎಂತ ಹಾಕಿರ್ಬೇಕು. ಮಹಾತ್ಮರು ಬಂದ ನನ್ನ ಮನಿ ಬಾಗ್ಲಿ ನಿಂತ ಕೇಳ್ತಾರ ಅಂದ ಮ್ಯಾಗ ಏನಾರ ಆಗೋಲ್ದ್ಯಾಕ ನನ್ನ ಕಡೆ ನೀಗುತ್ತಿದ್ರೆ ಕೊಟ್ಟು ಬಿಡ್ಬೇಕಂತ ತಿಳ್ಕೊಂಡು, ಯಪ್ಪ ಏನಂತಿ ಅಂದ್ಬಿಡಿಯಪ್ಪ, ನನ್ನ ಜೋಳಿಗ್ಯಾಗ ಹಾಕ್ಬಿಡ್ತೀನಿ ಅಂದು ಒಂದೇ ಮಾತು. ಬಂತನಾಳ ಸಂಗನ ಬಸವ ಶಿವಗಳು ಕೇಳ್ತಾರ, ಯವ್ವ ಸೊಲ್ಲಾಪುರ ರೋಡ್ನ್ಯಾಗ ಏನು ಏಳು ಎಕರೆ ಕಂಟಿ ಬೆಳೆದ ಹೊಲ ನಿಂತೈತಲ್ಲವ, ಆ ಹೊಲ ನನ್ನ ಜೋಳಿಗ್ಯಾಗ ಹಾಕಿಬಿಡವ ಅಂದ್ರು. ಒಂದ ಮಾತು, ಒಂದ ಮಾತು. ಆ ಹೆಣ್ಮಗಳಂತಾಳ, ಏಳು ಎಕರೆ ಕಂಟಿ ಬೆಳೆದೈತಿ ಬ್ಯಾಡಪ್ಪ, ಅರವತ್ನಾಲ್ಕು ಎಕರೆ ಹೊಲ ನಾನು ನಿನಗೆ ಕೊಟ್ಟು ಬಿಡ್ತೀನಿ ಅಂತ ಅರವತ್ನಾಲ್ಕು ಎಕರೆ ಹೊಲ ಕೊಟ್ಲ ಅವ್ರಿಗೆ. ಅರವತ್ನಾಲ್ಕು ಎಕರೆ ಹೊಲ. ಇವತ್ತಿಗೂ ಬಿ ಎಲ್ ಡಿ ಒಳಗ ಇಂಜಿನಿಯರಿಂಗ್ ಕಾಲೇಜಿನೊಳಗ ದೊಡ್ಡ ದ್ವಾರ ಬಾಗಿಲಿಗೆ ಆಕಿನ ಹೆಸರು ಬರ್ಸ್ಯಾರ, ಸಜ್ಜನ ಬಂಗಾರಮ್ಮ ಆವರಣ ಅಂತ ಹೇಳಿ ಬರ್ಸ್ಯಾರ. ನೋಡ್ರಿ, ನೀವು ಯಾಕೆ ಇದನ್ನ ಹೇಳ್ತೀನಿ ಅಂದ್ರ, ಅವತ್ತಕ್ಕೆ ದಾನ ಮಾಡ್ಯಾಳಂತ ಇವತ್ತು ಎಷ್ಟು ಮಂದಿ ಹೋಗಿ ಬದುಕು ಕಟ್ಕೊಂಡು ಬರ್ತೀವಿ ನಾವು ಬಿ ಎಲ್ ಡಿ ಒಳಗೆ ಹೋಗಿ. ಅವತ್ತು ಸಂಗನ ಬಸವ ಶಿವಗಳು ಜೋಳಿಗೆಯೊಳಗೆ ಹಾಕ್ಸ್ಕೊಂಡು ಇವತ್ತು ಸಮಾಜಕ್ಕೆ ಕೊಟ್ರಂತಾನೆ ಇವತ್ತು ಅವ್ರ ಪುರಾಣದೊಳಗ ಅವರನ್ನ ನಾವು ಸ್ಮರಣ ಮಾಡ್ತೀವಿ. ಯಾವ ಮನುಷ್ಯ ಸಮಾಜಕ್ಕೆ ದುಡಿತಾನೋ ಅವ ಜಗತ್ತಿಗೆ ಬಹಳ ದೊಡ್ಡವ ಆಗ್ತಾನ. ಯಾವ ಮನುಷ್ಯ ನಮಗಾಗಿ ದುಡಿತಾನೋ ಅವ ಏನೂ ಕೂಡ ಸಾಧನೆ ಮಾಡಕ್ ಆಗೋದಿಲ್ಲ. ಒಂದು ವೇಳೆ ನಮ್ಮ ಕಡೆ ಸಮಾಜಕ್ಕೆ ಒಳ್ಳೇದು ಮಾಡೋಕ್ ಆಗ್ಲಿಲ್ಲ ಅಂದ್ರೆ ಬಿಡ್ಲಿ, ಕೆಟ್ಟದ್ದಂತರೂ ಸಹಿತ ಬಯಸಬಾರದು. ಒಬ್ಬರ ಮನೆಗೆ ದೀಪ ಹಚ್ಚೋ ಕೆಲಸ ಮಾಡ್ಬೇಕೇ ವಿನಃ ದೀಪ ಆರಿಸುವಂತ ಕೆಲಸ ಮಾಡಬಾರದು. ದೀಪ ಆರ್ಸಾಕ್ ಪ್ರಯತ್ನ ಮಾಡಾಕತ್ತೀವಿ ಅಂದ್ರ ಆ ಯಾರ ಮನೆಗೆ ದೀಪ ಆರ್ಸಾಕತ್ತೀವಿ ಅದು ದೀಪ ಆರ್ತೈತೋ ಬಿಡ್ತೈತೋ ಗೊತ್ತಿಲ್ಲ, ಆರಿಸ್ಬೇಕನ್ನೋ ಗುಣ ಬಂದವ ಮಾತ್ರ ಗ್ಯಾರಂಟಿ ಈ ಜಗತ್ತಿನೊಳಗೆ ಸತ್ಯಾನಾಶ ಆಗ್ತಾನ ಅನ್ನೋದನ್ನ ನಾವ್ ಯಾರು ಕೂಡ ಮರಿಬಾರದು. ಸಿದ್ಧಾರೂಢರ ಬದುಕಿನೊಳಗ ಎಂತಿಂತ ಆಶ್ಚರ್ಯದ ಘಟನೆಗಳು ಬರ್ತಾವ ಅಂತಂದ್ರೆ ಹೇಳ್ತೀನಿ ನಿಮಗೆ ನಾನು.
ಸಣ್ಣಗ ಪ್ರಾರಂಭ ಆಗಿದ್ದು ಬಹಳ ಜನ ಬರಾಕತ್ರು, ನಾನಾ ಮೂಲೆಗಳಿಂದ ಭಕ್ತರಿಂದ ಬರಾಕತ್ತು. ಬರುವಂತ ಕಾಲಕ್ಕ ಒಮ್ಮೆ ಆಶ್ಚರ್ಯದ ಬದುಕು ಏನು ಅಂತಂದ್ರ ಸಿದ್ಧಾರೂಢರ ಪ್ರಭಾವ, ಸಿದ್ಧಾರೂಢರ ಈ ಎಲ್ಲ ವಿಚಾರಗಳನ್ನ ನೋಡಿದಂತಾಕಿ ಒಬ್ಬ ಹೆಣ್ಮಗಳು ಬಂದು, ಯಪ್ಪ ನಮ್ಮ ಮನೆಗೆ ನಿಮ್ಮನ್ನ ಭಿನ್ನ ಮಾಡಿಸ್ಬೇಕಂತ ಮಾಡೀನಿ, ನಮ್ಮ ಮನೆಗೆ ನೀವು ಊಟಕ್ಕೆ ಬರ್ಬೇಕ್ರಿಪ್ಪ ಅಂದ್ಲು. ಸಿದ್ಧಾರೂಢರಂದ್ರು, ಆಯ್ತವ್ವ ಬರ್ತೀನಿ ಅಂದ್ರು. ಆ ಹೆಣ್ಮಗಳು ಏನಂದ್ಲು, ಇಲ್ಲಪ್ಪ ನಾಳೆಗೆ ಬರ್ಬೇಕು ನೀವು ಅಂದ್ಲು. ನಾಳೆಗೆ ಬರ್ಬೇಕು ಅಂದುಗಳೇನೆ ಸಿದ್ಧಾರೂಢರಂದ್ರು, ಯಾಕೋ ಬಾಳ ಒತ್ತಾಯ ಮಾಡಾಕತ್ತಾಳ, ಇಲ್ಲವಾ ಇನ್ನೊಂದ್ ಸ್ವಲ್ಪ ದಿನ ಹೋಗ್ಲಿ ಅಂದ್ರು. ಇಲ್ಲಪ್ಪ ನೀವು ಒಟ್ಟ ನಾಳೆಗೆ ನಮ್ಮ ಮನೆಗೆ ಭಿನ್ನಕ್ಕೆ ಬರ್ಬೇಕು ಅಂದ್ಲೆ. ಆಕಿನ ಹೆಸರು ಶಾಂತಮ್ಮ ಅಂತ ಹೇಳಿ. ಆಯ್ತು ಅಂತೇಳಿ ಸಿದ್ಧಾರೂಢರು ಒಪ್ಕೊಂತಾರ. ಒಪ್ಕೊಂಡ ಬಳಿಕ ನೋಡ್ರಿ, ಆಶ್ಚರ್ಯ ಹೇಳ್ತೀನಿ ನಿಮಗ, ಜಗತ್ತಿನೊಳಗ ಸಿದ್ಧಾರೂಢರಿಗೆ ಕಾಡಿದಷ್ಟು ಬಹುತೇಕ ಯಾವ ಶರಣರಿಗೂ ಸಹಿತ ಕಾಡಿರ್ಲಿಕ್ಕಿಲ್ಲ. ನನ್ನ ತಿಳಿದ ವಿಚಾರ ಕೇಳ್ತೀನಿ ನಾನು ನಿಮಗ. ಬಹಳ ಮಂದಿ ಕಾಡ್ಯಾರ, ಆದ್ರೆ ಸಿದ್ಧಾರೂಢರಿಗೆ ಕಾಡದಟ್ಟು ಜಗತ್ತಿನಾಗ ಯಾವ ಶರಣರಿಗೂ ಕಾಡಿರ್ಲಿಕ್ಕಿಲ್ಲ. ನನ್ನ ನನ್ನ ವಿಚಾರಕ್ಕಿಲ್ಲ ನಿಮ್ಗೆ ಹೇಳ್ತೀನಿ. ಆ ಹೆಣ್ಮಗಳು ಮರುದಿವ್ಸ ಮುಂಜಾನೆ ಸಿದ್ಧಾರೂಢರನ್ನ ಒಂದು ತಲೆಯಾಗಿಟ್ಟುಕೊಳ್ರಿ, ಪ್ರೀತಿಯಿಂದ ಕರೆದಿಲ್ಲ, ಭಕ್ತಿಯಿಂದ ಭಿನ್ನ ಮಾಡಿಸಿಲ್ಲ. ಅಕ್ಕಿನ ತಲೆಯಾಗ ವಿಚಾರ ಏನು, ಸಿದ್ಧಾರೂಢರನ್ನ ಊಟಕ್ಕೆ ಕರೆದು ಊಟದಾಗ ವಿಷ ಹಾಕಿ ಅವ್ರನ್ನ ಕೊಲ್ಲಬೇಕು ಅನ್ನುವಂಥ ವಿಚಾರ ಇತ್ತಕ್ಕಿ. ಅದು ಸಿದ್ಧಾರೂಢರಿಗೆ ಗೊತ್ತಿಲ್ಲನ್ರಿ. ಭೂತಕಾಲ, ವರ್ತಮಾನ, ಭವಿಷ್ಯತ್ತನ್ನು ಹೇಳುವಂತವರಿಗೆ ತ್ರಿಕಾಲ ಜ್ಞಾನಿ ಅವ, ಅಂಥವನಿಗೆ ಗೊತ್ತಾಗೋದಿಲ್ಲೇನು? ಮುಂಜಾನೆ ಎದ್ದು ಮನ್ಯಾಗೆಲ್ಲ ಅಡಿಗೆ ಮಾಡಿದ್ಲು. ಅಡಿಗೆ ಮಾಡಿದ ಬಳಿಕ ಅಡಿಗೆಯೊಳಗೆ ವಿಷ ಬೆರೆಸ್ಬೇಕು ಅಂತ ಹೇಳಿ ವಿಷದ ಬಾಟ್ಲಿ ತಂದಿಟ್ಟಿದ್ಲು. ಆ ಆ ವಿಷದ ಬಾಟ್ಲಿನ ಸೊಂಟದಾಗ ಇಟ್ಟುಕೊಂಡ ಸಿದ್ಧಾರೂಢರ ಮಠಕ್ಕೆ ಬರ್ತಾಳ. ಯಪ್ಪ ನಮ್ಮ ಮನೆಗೆ ಭಿನ್ನಕ್ಕೆ ಬರ್ರಿ ಅಂದುಗಳೇನೆ ಸಿದ್ಧಾರೂಢರ ಬಳಿ ಯಾವತ್ತು ಜನಸಾಗರ ಇರ್ತಿತ್ತು. ಅವ್ರು ಎಲ್ಲರೂ ಹೇಳ್ರಿ ಅಂದುಗಳೇ ಸಿದ್ಧಾರೂಢರಿಂದ ಮಂದಿ ಹೇಳಕ್ ಚಾಲೂ ಮಾಡಿದ್ರು. ಸಿದ್ಧಾರೂಢರ ಅಂತಾರ ಅವತ್ತ, ನೀವು ಯಾರೂ ಬರಬೇಡ್ರಿಪ್ಪ, ನಾ ಒಬ್ಬಕ್ಕೆ ಹೊಕ್ಕಿನಿ ಇವತ್ತ ಅಂದ್ರು. ಅವ್ರಿಗೆ ಆಶ್ಚರ್ಯ ಆಯ್ತು, ಎಂದೂ ಒಬ್ಬರೇ ಊಟ ಮಾಡ್ಲ ಊಟ ಮಾಡಿದವರಲ್ಲ, ಇವತ್ತ ಜೊತೆಗಿದ್ದವ್ರನ್ನ ಕರ್ಕೊಂಡೋಗಿ ಊಟ ಮಾಡಿಸಿದಂಥವ್ರು ಇವತ್ತು ಯಾಕ ಒಬ್ಬರ ಹೊಕ್ಕಿನ ಅನ್ನಕತ್ತಾರಂದ್ರೆ ಏನೋ ಸೋಜಿಗೈತೆ ಅಂತ ತಿಳ್ಕೊಂಡು ಏನೋ ಸೋಜಿಗೈತೆ ಅಂತ ತಿಳ್ಕೊಂಡು ಆ ಹೆಣ್ಮಗಳ ಆ ಹೆಣ್ಮಗಳ ಹಿಂದ ಬೆನ್ನ ಹತ್ತಿ ಬರ್ಬೇಕಂದ್ರು ಅಜ್ಜಾರ್ ಬ್ಯಾಡ ಅಂದುಗಳೇನೆ ಸುಮ್ಮ ಕುಂತರು. ಸಿದ್ಧಾರೂಢರು ಒಬ್ಬರ ಬಂದ್ರು. ಆ ಹೆಣ್ಮಗಳಿಗೆ ಭಾಳ ಮನಸ್ಸಿನ್ಯಾಗ ಖುಷಿಯಾಗಿಬಿಡ್ತು. ನಾ ಅನ್ಕೊಂಡಿದ್ದಾಯ್ತು ಇವತ್ತ, ನಾ ಗೆದ್ದ, ಸಿದ್ಧಾರೂಢ ಬಲಿಗೆ ಬಿದ್ದ ನನ್ನ ಬಲಿಗೆ, ಸಿದ್ಧಾರೂಢನ ಕತೆ ಇಲ್ಲಿಗೆ ಮುಗೀತು ಅಂತ ತಿಳ್ಕೊಂಡು ಮನೆಗೆ ಕರ್ಕೊಂಡು ಬರ್ತಾಳ. ಮನೆಗೆ ಕರ್ಕೊಂಡು ಬಂದು ಸಿದ್ಧಾರೂಢರ ಮುಂದೆ ಕುಂತು ಆ ವಿಷ ಹಾಕೊಂಡು ಬಂದು ಸಿದ್ಧಾರೂಢರ ಮುಂದೆ ಬಂದು ತಾಟ್ನ್ಯಾಗ ಎಡಿ ಬಡಿಸ್ತಾಳ. ಯಪ್ಪ ಇದನ್ನ ಉಣ್ಣು ಅಂದ್ಲು. ನಿಮ್ಗೆ ಹೇಳ್ತೀನಿ ನಾನು, ಆಯ್ತವ ನಿನ್ ಖುಷಿ ಹಾಕಿದ್ರೆ ನಾ ಉಣ್ತೀನಿ ಅಂತ ತಿಳ್ಕೊಂಡು ತುತ್ತು ಮಾಡಿ ಉಣ್ಣಾಕತ್ರು. ಒಂದ್ ಎಂಟು ಹತ್ತು ತುತ್ತು ಉಂಡಿರ್ಬೇಕು. ಆ ಹೆಣ್ಮಗಳು ಕೇಳ್ತಾಳ, ಯವ್ವ ಯಪ್ಪ ನಿನ್ನ ಅಲ್ಲಿಗೆ ಏನ್ರ ಕೈ ಕೈ ಹತ್ತಕತ್ತೈತೆ ನೆಪ್ಪ ಅಂದ್ಲು. ಜನಗಳ ಮನಸ್ಥಿತಿ ಹೆಂಗಿರ್ತೈತಿ ನೋಡ್ರಿ, ನೀವು ವಿಚಾರ ಮಾಡ್ರಿ. ದಾನಮ್ಮನ ಪುರಾಣದೊಳಗೆ ಒಂದು ಘಟನಾ ಬರ್ತೈತಿ. ಏನು ಅಂತಂದ್ರೆ, ದಾನಮ್ಮ ಸೋಮಲಿಂಗರು ಮದುವೆ ಆದ ಬಳಿಕ ಬಳ್ಳಾರಿ ಜಿಲ್ಲೆ ಹಾಲ್ವಿಗೆ ಬರ್ತಾರೆ. ಹಾಲ್ವಿಗೆ ಬರ್ತಾರ. ಹಾಲ್ವಿ ಒಳಗ ಬಸವಣ್ಣನ ಗುಡಿ ಒಳಗೆ ಇರ್ತಾರ ಅವರು. ಬಹಳ ದೊಡ್ಡ ಸುದ್ದಿ ಆಗತ್ತ, ನಮ್ಮೂರ ಬಸವಣ್ಣನ ಗುಡಿಯಾಗ ಇಬ್ರು ದಂಪತಿಗಳು ಬಂದಾರ, ಯಾರಿಗೆ ಏನ್ ಕೇಳ್ತಾರ ಅದನ್ನ ಕೊಡ್ತಾರ, ಬಹಳ ದೊಡ್ಡ ಮಹಾತ್ಮರು ಬಂದಾರ ಅಂತ ಸುದ್ದಿ ಆಗತ್ತ. ಅದೇ ಹಾಲ್ವ್ಯಾಗ ಒಬ್ಬ ಹೆಣ್ಮಗಳು ಬಸಮ್ಮ ಅನ್ನುವ ಹೆಣ್ಮಗಳು ಮಕ್ಕಳಾಗಿದ್ದಿಲ್ಲ ಆಕಿಗೆ. ಹಲವು ದೇವರಿಗೆ ಹರಕಿ ಹೊತ್ತು ಏನೇನ ಮಾಡಿದ್ಲಕ್ಕಿ, ಮಕ್ಕಳಾಗಿದ್ದಿಲ್ಲ. ಆಕಿ ಕಿವಿಗೆ ಬಡಿತಿದ್. ಮರುದಿವ್ಸ ಮುಂಜಾನೆ ಆ ಸುದ್ದಿ ಕೇಳಿ ದಾನಮ್ಮ ಸೋಮಲಿಂಗರಿದ್ದಲ್ಲಿ ಬಂದ್ಲು. ಬಂದ ಬಳಿಕ ದಾನಮ್ಮ ಲಿಂಗ ಪೂಜೆ ಕುಂತಿದ್ಲು, ಸೋಮನಾಥರು ದೂರ ಮೇಲೆ ಕುಂತಿದ್ರು. ಬಂದಕಿನೇ ಆ ದಾನಮ್ಮನ ಮುಂದೆ ಬಂದು ಕಣ್ಣಾಗ ನೀರು ತೆಗೆದು ಅಳಾಕತ್ಲು. ಯವ್ವ, ಬೇಡಿದವರಿಗೆ ಬೇಡಿದ್ದೆ ಕೊಟ್ಟಿದೆ ಅಂತ ನನಗೊಂದು ಸಂತಾನದ ಫಲ ಕೊಡುವಂತ ಅಳಾಕತ್ಲು. ಲಿಂಗ ಪೂಜೆಯೊಳಗೆ ದಾನಮ್ಮ ಮಗ್ನಳಾಗಿದ್ಲು. ಸೋಮಲಿಂಗರು ಓಡೋಡೆ ಬಂದು, ತಾಯಿ ಅಳಬೇಡವ, ಕಣ್ಣೀರು ಒರೆಸ್ಕೋ ತಾಯಿ, ಏನು ಬೇಕು ನಿನಗ ಅಂದ್ಕೊಳ್ಳೆ ಅವ್ರ ಮುಂದೆ ಹೇಳಿದ್ಲಕ್ಕಿ, ಯಪ್ಪ ಮದುವೆ ಆಗಿ ಇಷ್ಟು ವರ್ಷ ಆಗೈತಿ, ಅಡ್ಡಾಡ್ಲಾರ್ದ ದೇವ್ರ ಗುಡಿ ಉಳ್ದಿಲ್ಲ, ಹೋಗಲಾರ್ದಂತ ದೇವಸ್ಥಾನ ಉಳ್ದಿಲ್ಲ, ಎಲ್ಲಾ ಮಾಡಿದ್ರು ನನ್ನ ನನ್ನ ಹೊಟ್ಟೆಯಾಗ ಒಂದು ಹುಳ ಹುಟ್ಟಿಲ್ಲಪ್ಪ, ನನಗೆ ಸಂತಾನದ ಫಲ ಬೇಕಂದಾಗ ಅವರು ಏನಾರ ಕೊಡ್ಬೇಕಂದ್ರೆ ಏನೂ ಇದ್ದಿದ್ದಿಲ್ಲ. ದಾನಮ್ಮ ತಾಯಿ ಲಿಂಗದ ಮೇಲೆ ಏರಿಸಿದಂತ ಮೂರು ದಳದ ಬಿಲ್ವ ಪತ್ರಿ ಇತ್ತು. ಆ ಬಿಲ್ವ ಪತ್ರಿಯನ್ನ ತಾಯಿ ಕೈಯಾಗ ಕೊಟ್ಟು, ಯವ್ವ ದಿನಕ್ಕೊಂದ್ರಂಗ ಮೂರು ದಿವಸ ಒಂದೊಂದು ದಳ ನೀ ತಗೋರೋ ಹೊಟ್ಯಾಗ ಆ ಶಿವ ನಿನಗೆ ಒಳ್ಳೇದು ಮಾಡ್ತಾನ ಅಂತ ಹೇಳಿದ್ರು. ಆಯ್ತಂತ ಹೇಳಿ ಮನೆಗೆ ಹೋಗಿ ಮೂರು ದಿನ ತಗೊಂಡ್ಲು. ಮುಂದ ಎರಡು ತಿಂಗಳಾಗೋದ್ರಾಗ ಗರ್ಭ ನಿಂತು. ಆಕಿಗೆ ಯಾವಾಗ ಗರ್ಭ ನಿಂತು ಆಕಿನಟ್ಟು ಖುಷಿನೇ ಯಾರೂ ಪಡ್ಲಿಲ್ಲ. ಹೊಳ್ಳಿ ಬಸವಣ್ಣನ ಗುಡಿಗೆ ಓಡಿ ಬಂದ್ಲಕ್ಕಿ ಹೇಳ್ಬೇಕಂತ. ಅಷ್ಟೊತ್ತಿಗೆ ದಾನಮ್ಮ ಸೋಮಲಿಂಗರು ಹೋಗ್ಬಿಟ್ಟಿದ್ರು, ಎಲ್ಲೋ ಹೋಗ್ಬಿಟ್ಟಿದ್ರು, ಸಂಚಾರ ಮಾಡಕ್ ಹೋಗ್ಬಿಟ್ಟಿದ್ರು. ನಿಮಗೆ ಆಶ್ಚರ್ಯ ಹೇಳ್ತೀನಿ ನಾನು, ಆ ಹೆಣ್ಮಗಳು ಒಂಬತ್ತು ತಿಂಗಳು ಕಳೀತಾಳ, ಮನ್ಯಾಗಿನ ದೇವ್ರನ್ನ ತಗೊಂಡೋಗಿ ಒಳ್ಯಾಗ ಹೋಗಿತಾಳ. ಯಾವ ದೇವ್ರು ಇಲ್ಲ ನನಗ, ನಮ್ಮ ನನಗ ನನಗ ದಾನಮ್ಮ ಬೇಕಿನ, ದಾನಮ್ಮನ ಬಿಟ್ರೆ ನನಗೆ ಯಾರೂ ಇಲ್ಲ, ದಾನಮ್ಮನ ಬಿಟ್ರೆ ನನಗೆ ಯಾರೂ ಇಲ್ಲ ಅಂತ ನಿಮ್ಗೆ ಆಶ್ಚರ್ಯ ಹೇಳ್ತೀನಿ. ಯಾರೂ ಇಲ್ಲ ಅಂತೇಳಿ ಕುಂತ್ರು ದಾನಮ್ಮ, ನಿಂತ್ರು ದಾನಮ್ಮ, ಎಲ್ಲ ದಾನಮ್ಮ ದಾನಮ್ಮ ಅನ್ಕೊಂತೆ ಬಂದ್ಲು. ಒಂಬತ್ತು ತಿಂಗಳಾದ ಬಳಿಕ ಆಕಿಗೆ ಆ ತಾಯಿಗೆ ಗಂಡು ಮಗು ಹುಟ್ಟಿತು. ಆ ಹುಟ್ಟಿದ ಹುಡುಗಗೂ ದಾನೇಶ ಅಂತಾನೆ ಹೆಸರಿಡ್ತಾಳ ಆಕಿ, ದಾನೇಶ ಅಂತ ಹೆಸರಿಡ್ತಾಳ. ಆ ಹುಡುಗಗ ಅವ್ವ ಅನ್ನೋದು ಕಲಿಸ್ಲಿಲ್ಲ ಆಕಿ ಮೊದಲಿಗೆ. ಆ ಹುಡುಗನ ಬಾಯಾಗ ಮೊಟ್ಟ ಮೊದಲಿಗೆ ಮಾತು ಬಂದಾಗ ದಾನಮ್ಮ ಅಂತ, ದಾನೇಶ ಅಂತನ ಕಲಿಸಿದ್ಲು, ದಾನ ದಾನಮ್ಮ ಅಂತ ಕಲಿಸಿದ್ಲು ಅವಂಗ. ಆ ಹುಡುಗ ಹೆಚ್ಚು ಕಡಿಮೆ ಆರು ವರ್ಷದವ ಆಗಿದ್ನ ಏನೋ ಗೊತ್ತಿಲ್ಲ, ಆರು ಏಳು ವರ್ಷದ ಆಸ್ಪಾಸಿಗೆ ಇರಬೇಕು. ಗಂಡ ಸತ್ತು ಬಿಟ್ಟ ಹೆಣ್ಮಗಳಿಗೆ. ಗಂಡ ಸತ್ತ ಸತ್ತ ಮ್ಯಾಗ ಹೆಣ್ಮಗಳು ಇನ್ನು ಇದು ಇದ್ದೇನು ಪ್ರಯೋಜನ, ಗಂಡ ಸತ್ತಾನ ನಾನು ಸತ್ತು ಬಿಡ್ಬೇಕಂತ ತೀರ್ಮಾನಕ್ಕೆ ಬಂದಾಗ ಆ ಕೂಸು ನೆನಪಾಯ್ತು, ತಾ ಹಡದ ಕೂಸು ನೆನಪಾಯ್ತು. ನಾ ಗಂಡಗ ಬದುಕು ಮಾಡ್ಲಿಲ್ಲ ಅಂದ್ರೆ ಚಿಂತಿಲ್ಲ, ನನ್ನ ಹಣೆ ಬರ್ದಾಗ ಇಷ್ಟೇ ವರ್ಷ ನನ್ನ ಜೊತೆಗೆ ಬದುಕ್ಬೇಕಂತಿತ್ತು, ಅವ್ನು ಹೋಗ್ಯಾನ, ಇದನ್ನ ಹಡದಿನಿ, ಇದ್ರ ಸಲುವಾಗಿ ನಾ ಬದುಕ್ಬೇಕಂತ ತಿಳ್ಕೊಂಡು ಆ ಮಗನ ಎದೆಗೆ ಹಚ್ಕೊಂಡು ಅವನ ಸಂಬಂಧ ಬದುಕಾಕತ್ಲು. ನಿಮಗೆ ಆಶ್ಚರ್ಯ ಹೇಳ್ತೀನಿ ನಾನು, ಗಂಡ ಸತ್ತು ಎರಡು ವರ್ಷ, ಹೆಚ್ಚು ಕಡಿಮೆ ಎಂಟು ವರ್ಷದ ಹುಡುಗಿರ್ಬೇಕು. ಎರಡು ವರ್ಷದೊಳಗ ಹೆಣ್ಮಕ್ಳು ಜೀವನದೊಳಗ ಯಾವುದನ್ನ ಮಾಡಬಾರ್ದು. ಆ ಹೆಣ್ಮಗಳು ಒಂದು ಹೆಜ್ಜೆ ಕಾಲು ಜಾರಿ ಬಿಟ್ಲು. ಅದೇ ಊರಾಗ ಒಬ್ಬನ ಜೊತೆಗೆ ಸಂಬಂಧ ಇಟ್ಕೊಂಡ್ಬಿಟ್ಲು. ಅವ ದಿನ ಮನೆಗೆ ಹೋಗೋದು ಬರೋದು ಮಾಡಾಕತ್ತ. ಇದು ಎಂಟು ವರ್ಷದ ಮಗ, ಇದು ತಾಯಿ ಬಲಿಯ ಮಕ್ಕಳದು. ಈ ಹುಡುಗ ಎದ್ದು ಮಕ್ಕಳದು ಹೆಂಗ ತೊಂದರೆ ಆಯ್ತು ಅವ್ರ ಪ್ರೀತಿಗೆ ಅಂದ್ರೆ, ಈ ಹುಡುಗನ್ ತಗೊಂಡೋಗಿ ಒಂದ್ ಬೇರೆ ಕೋಣೆಯಾಗ ಹಾಕ್ತಿದ್ರು. ಆ ಹುಡುಗ ಅವ್ವ ಅವ್ವ ಅಂತ ತಿಳ್ಕೊಂಡು ಅಳಾಕ್ ಹತ್ತು. ಒಮ್ಮೆ ಇಬ್ರು ಕೂಡ ಒಂದ್ ನಿರ್ಧಾರಕ್ಕೆ ಬಂದ್ರು. ಏನ್ ನಿರ್ಧಾರಕ್ಕೆ ಬಂದ್ರು? ಈ ಹುಡುಗಿದ್ರೆ ನಮ್ಮ ನಮ್ಮ ಪ್ರೀತಿಗೆ ತೊಂದರೆ ಆಗತ್ತ, ಈ ಹುಡುಗನ ಕೊಲೆ ಮಾಡು ಅಂತಾಳ ಹಡದ ತಾಯಿ ಅಂತಾಳ. ದಾನಮ್ಮನ ಪುರಾಣದಾಗ ಬರ್ತದ ಇದು, ದಾನಮ್ಮನ ಪುರಾಣದಾಗ ಬರ್ತದ. ಯಾವನ ಜೊತೆಗೆ ಸಂಬಂಧ ಇಟ್ಕೊಂಡಿದ್ಲಲ್ಲ ಅವನಿಗಂತಾಳ, ನನ್ನ ಮಗ ನನ್ನ ಪ್ರೀತಿಗೆ ತೊಂದರೆ ಮಾಡಾಕತ್ತಾನ, ಆ ಮಗಗೆ ಏನಾರ ಮಾಡಿ ಕೊಲೆ ಮಾಡಿಬಿಡು ಅಂದ್ರೆ ಅವ ಹೇಳ್ತಾನ, ಹಡ್ದಾಕಿ ನೀನು ನೀನ ಮುಗಿಸ್ಬಿಡು ಅವನ್ನ. ಆ ಹುಡುಗ ಮುಂಜಾನೆ ಬಂದು, ಅವ್ವ ನನ್ನ ಯಾಕೆ ದೂರ ಮಾಡಾಕತ್ತಿ ಅವ್ವ, ನಾ ಏನ್ ತಪ್ಪು ಮಾಡೀನವ್ವ ಅಂತಂದ್ರ ಆ ಹೆಣ್ಮಗಳು ಏನ್ ಹೇಳ್ತಾಳೆ ಹೇಳ್ರಿ ನೀವು, ಏನ್ ಹೇಳ್ಬೇಕ ಆ ಹುಡುಗ? ಅಕ್ಕಿ ಅಂದ್ಲು, ಹಿಂಗ ಬಿಟ್ರಿ ಇವ ನಮ್ಮ ಕಿರಿಕಿರಿ ಮಾಡ್ತಾನಂತ ಹೇಳಿ ಆ ಮನುಷ್ಯಾಗ ಹೇಳಿದ್ಲು, ನೀ ಒಂದಿಟ್ಟು ವಿಷ ತಂದು ಕೊಡು ನನಗ ಅಂದ್ಲು. ಆಯ್ತಂತ ತಿಳ್ಕೊಂಡು ಅವ ತಂದು ವಿಷ ಕೊಟ್ಟ. ಆ ಎರಡು ಮೂರು ತಿಂಗಳ ಮಗನ ದೂರ ಮಾಡ್ಕೊಂಡಿದ್ಲು, ಅವನು ಸಮೀಪಕ್ಕೆ ಬಿಟ್ಕೊಂತಿದ್ದಿಲ್ಲ, ಅವನು ಕರೆ ಕರ್ಕೊಂತಿದ್ದಿಲ್ಲ, ಸಿಡಕ್ ಸಿಡಕ್ ಮಾಡ್ತಿದ್ಲು. ಹಿಂಗೆಲ್ಲ ನೋಡಿತ್ತು ಹುಡುಗ. ಒಂದು ದಿವಸ ವಿಷ ಏನು ತಂದು ಕೊಟ್ಟ. ಅವತ್ತೇನ್ ಮಾಡಿದ್ಲು, ಮುಂಜಾನೆ ಎದ್ದು ಮಕ್ಕೊಂಡು ಹುಡುಗನ ಈಕಿನ ಎಬ್ಸಿದ್ಲು. ತಲೆ ಮೇಲೆ ಕೈಯಾಡಿಸಿ, ಮಗ ಏಳು ಮಗ, ನಿನಗ್ ನಾನೇ ಜಳಕ ಮಾಡಿಸ್ತೀನಿ ಮಗ, ಏಳು ಮಗ ಅಂತ ಎಬ್ಸಿದ್ಲು. ಆ ಹುಡುಗ ಬಂದು ತಾಯಿ ತಲೆ ಮೇಲೆ ಕೈಯಾಡಿಸೋದು ನೋಡಿ ಕಣ್ಣಾಗ ನೀರು ಬಂದು ಅವ್ವಾ ಅಂತ ತೆಕ್ಕಿ ಬಡ್ಕೊಂತದು, ಅವ್ವಾ ಅಂತ ತೆಕ್ಕಿ ಬಡ್ಕೊಂತು. ಆ ಹುಡುಗನ ಎಬ್ಸಿದ್ಲು. ಎಬ್ಸಿ, ಮಗ ನಿನಗ್ ನಾನೇ ಜಳಕ ಮಾಡಿಸ್ತೀನಿ ಮಗ ಅಂದ್ರ ಆ ಹುಡುಗ ಅಂತೈತಿ, ಅವ್ವ ಕೈ ಮುಗಿತೀನವ್ವ, ನನ್ ತಗೊಂಡೋಗಿ ಇನ್ನೊಂದು ಕೋಣ್ಯಾಗ ಹಾಕ್ಬೇಡವ್ವ, ನಿನ್ ಕಾಲ್ ಹಿಡ್ಕೊಂತೀನವ್ವ ಅಂತ ಹುಡುಗಂತು. ಇಲ್ಲ ಮಗ, ಇನ್ನು ಮುಂದೆ ನನ್ನ ಮಗಲಾಗೆ ನಿನ್ನ ಮನಗಿಸ್ಕೊಂತೀನಿ ಮಗ ಅಂತ ತಿಳ್ಕೊಂಡು ಆ ಹುಡುಗಗ್ ಜಳಕ ಮಾಡಿಸಿದ್ಲು. ಮಗ ನಿನ್ನ ಸಲುವಾಗಿ.